A1tvnews chintamani ವೀಕ್ಷಕರಿಗೆ ಸ್ವಾಗತ. ನೌಕರರ ಸಂಘದ ಅಧ್ಯಕ್ಷರಾಗಿ ಆರ್.ಅಶೋಕ್ ಅವಿರೋಧ ಆಯ್ಕೆ. ಹೌದು ವೀಕ್ಷಕರೇ, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಪ್ರಾಥಮಿಕ ಶಾಲಾ ವಿಭಾಗದಿಂದ ನಿರ್ದೇಶಕರಾಗಿದ್ದ ಆರ್.ಅಶೋಕ್ ಕುಮಾರ್ ಸೋಮವಾರ ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ತಾಲೂಕು ಸರ್ಕಾರಿ ನೌಕರರ ಸಂಘದಲ್ಲಿ ಒಟ್ಟು 33 ಜನ ನಿರ್ದೇಶಕರಿದ್ದಾರೆ. ಅದರಲ್ಲಿ 23 ಜನರು ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಉಳಿದ 10 ಜನ ನಿರ್ದೇಶಕರು ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದರು. ಎಸ್, ಸೋಮವಾರ ನಡೆದ ಅಧ್ಯಕ್ಷ ಚುನಾವಣೆಗೆ ಆರ್.ಅಶೋಕ್ ಕುಮಾರ್, ಮುನಿರೆಡ್ಡಿ, ಮಂಜುನಾಥ್ ಮೂರು ಜನರು ನಾಮಪತ್ರ ಸಲ್ಲಿಸಿದರು. ಪರಿಶೀಲನೆಯಲ್ಲಿ ಮೂರು ನಾಮಪತ್ರಗಳು ಕ್ರಮಬದ್ಧವಾಗಿದ್ದವು. ಪರಸ್ಪರ ಸಮಾಲೋಚನೆಯ ನಂತರ ಮುನಿರೆಡ್ಡಿ ಮತ್ತು ಮಂಜುನಾಥ್ ತಮ್ಮ ನಾಮಪತ್ರಗಳನ್ನು ವಾಪಸ್ ಪಡೆದರು. ಆರ್.ಅಶೋಕ್ ಕುಮಾರ್ ಇವರು ಮಾತ್ರ ಕಣದಲ್ಲಿ ಉಳಿದಿದ್ರು. ಚುನಾವಣಾ ಪ್ರಕ್ರಿಯೆ ಮುಕ್ತಾಯವಾದ ಕೂಡಲೇ ಚುನಾವಣಾಧಿಕಾರಿ ಆರ್.ಅಶೋಕ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಣೆ ಮಾಡಿದರು. ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯಿಂದ ಅವಿರೋಧವಾಗಿ ನಿರ್ದೇಶಕರಾಗಿದ್ದ ಜನಾರ್ದನ ಮೂರ್ತಿ ಖಜಾಂಚಿ, ಕಂದಾಯ ಇಲಾಖೆಯಿಂದ ಆಯ್ಕೆಯಾಗಿದ್ದ ಮಂಜುನಾಥ್ ರಾಜ್ಯ ಪರಿಷತ್ ಸದಸ್ಯರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ನೂತನ ಅಧ್ಯಕ್ಷ ಆರ್.ಅಶೋಕ್ ಕುಮಾರ್ ಮಾತನಾಡಿ, 20 ವರ್ಷಗಳಿಂದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಲ್ಲಿ ತಾಲೂಕು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಜಿಲ್ಲಾ ಉಪಾಧ್ಯಕ್ಷರಾಗಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಸತತವಾಗಿ ಕೆಲಸ ಮಾಡಿದ್ದೇನೆ. ದಿನದ 24 ಗಂಟೆಗಳ ನೌಕರರ ಕ್ಷೇಮಾಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ. ನೌಕರರ ಸೇವಕನಾಗಿ ಕೆಲಸ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ನೌಕರರ ಸಮಸ್ಯೆಗಳ ಪರಿಹರಿಸಲು ಹಾಗೂ ಸರ್ಕಾರಿ ಯೋಜನೆಗಳನ್ನು ಜಾರಿಗೊಳಿಸಲು ಪ್ರಾಮಾಣಿಕವಾಗಿ ಹಾಗೂ ಎಲ್ಲರ ಸಹಕಾರವನ್ನು ಪಡೆಯುತ್ತೇನೆ. ಮಾಜಿ ಅಧ್ಯಕ್ಷರ ಅನುಭವಗಳನ್ನು ಹಂಚಿಕೊಂಡು ಎಲ್ಲ ನಿರ್ದೇಶಕರ ಸಹಕಾರದಿಂದ ನೌಕರರ ಸಂಘಟನೆಯನ್ನ ಬಲಪಡಿಸುತ್ತೇನೆ ಎಂದರು.
ఉండు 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 ఉండు.
ರಾಜ್ಯ ಪರಿಷತ್ ಸದಸ್ಯರಾಗಿ ನಮ್ಮ ತಾಲೂಕು ಪಂಚಾಯಿತಿಯ PDOಗಳಾಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರು ಮತ್ತು ಖಜಾಂಚಿಗಳಾಗಿ ಜಿಲ್ಲಾ ಪಂಚಾಯಿತಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ, ಸಂಘಟನೆಯಲ್ಲಿ ಹಿರಿಯರು ಆಗಿರ್ತಕ್ಕಂಥ ಜನಾರ್ದನ್ ಮೂರ್ತಿ ಸರ್ ಅವರು ಮೂವರು ಅವಿರೋಧವಾಗಿ ಆಯ್ಕೆಯಾಗಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಸಹ ನಾನು ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಪ್ರಕ್ರಿಯೆಯ ಒಂದು ನೇತೃತ್ವವನ್ನು ವಹಿಸಿರ್ತಕ್ಕಂಥ ಚುನಾವಣಾಧಿಕಾರಿಗಳು, ಹಿರಿಯರು, ಮಾರ್ಗದರ್ಶಕರು, ಪ್ರೌಢಶಾಲಾ ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ರಮಣಾರೆಡ್ಡಿ ಸರ್ ಅವರೇ, ಮತ್ತೋರ್ವ ಹಿರಿಯರು, ಮಾರ್ಗದರ್ಶಕರು, ಪ್ರೌಢಶಾಲಾ ನಿವೃತ್ತ ಮುಖ್ಯ ಶಿಕ್ಷಕರು ಆಗಿರ್ತಕ್ಕಂಥ ಜಗದೀಶ್ವರ ರೆಡ್ಡಿ ಸರ್ ಅವರೇ, ನನ್ನೊಟ್ಟಿಗೆ ನೂತನವಾಗಿ ನೌಕರ ಸಂಘದ ಪದಾಧಿಕಾರಿಗಳಾಗಿ ಆಯ್ಕೆಯಾಗಿರ್ತಕ್ಕಂಥ ಕಂದಾಯ ಇಲಾಖೆಯ ಮಂಜುನಾಥ್ ಸರ್ ಅವರೇ, ಮತ್ತೋರ್ವ ಕಂದಾಯ ಇಲಾಖೆಯ ನರೇಂದ್ರ ಸರ್ ಅವರೇ, ಆರೋಗ್ಯ ಇಲಾಖೆ ಏನು ಚುನಾವಣಾ ಅವಿರೋಧ ಪ್ರಕ್ರಿಯೆಯಲ್ಲಿ ನಮ್ಮೊಟ್ಟಿಗೆ ಇದ್ದು ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಹಿರಿಯರು, ಮಾರ್ಗದರ್ಶಕರು, ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಲ್ಲಿ ಸುಮಾರು 30 ವರ್ಷಗಳ ಕಾಲ ಸಂಘಟನೆಯಲ್ಲಿ ನನ್ನೊಟ್ಟಿಗೆ ತೊಡಗಿಸಿಕೊಂಡು ಮಾರ್ಗದರ್ಶಕರಾಗಿ, ತಾಲೂಕು ಮಾಜಿ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸಿ ನಿವೃತ್ತಿಯಾಗಿರ್ತಕ್ಕಂಥ ಚೌಡಪ್ಪ ಸರ್ ಅವರೇ, ಮತ್ತೋರ್ವ ಹಿರಿಯರು, ಗೃಹ ನಿರ್ಮಾಣ ಮಂಡಳಿಯ ನಿರ್ದೇಶಕರಾಗಿ ಒಂದು ಜಿಲ್ಲೆಯ ಪ್ರಥಮವಾಗಿ ನೌಕರ ಸಂಘದ ಒಂದು ಚುನಾವಣೆಯ ಪ್ರಕ್ರಿಯೆಯಲ್ಲಿ ಪ್ರಥಮ ಬಾರಿಗೆ ನಾನು ಪ್ರಾಥಮಿಕ ಶಾಲಾ ಶಿಕ್ಷಕರ ವಿಭಾಗದಿಂದ ವಿಜೇತರಾಗಿ ಈಗ ನೌಕರ ಸಂಘದ ಅಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ನಾನು ಆಯ್ಕೆಯಾಗಿರ್ತೇನೆ. ಸುಮಾರು 4 ಬಾರಿ ಅಂದರೆ 20 ವರ್ಷಗಳ ಕಾಲ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಲ್ಲಿ ಸತತವಾಗಿ ತಾಲೂಕು ಅಧ್ಯಕ್ಷರಾಗಿ, ತಾಲೂಕು ಉಪಾಧ್ಯಕ್ಷರಾಗಿ, ಜಿಲ್ಲಾ ಉಪಾಧ್ಯಕ್ಷರಾಗಿ, ಈಗ ಹಾಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಇವತ್ತು ತಾವೆಲ್ಲ ಇದೊಂದು ಅಧ್ಯಕ್ಷ ಸ್ಥಾನ ಅಂತ ಹೇಳ್ತಾ ಇದ್ದೀರಾ. ಖಂಡಿತ ಇದು ಅಧ್ಯಕ್ಷ ಸ್ಥಾನ ಅಲ್ಲ, ಒಬ್ಬ ಸೇವಕರಾಗಿ ನಾವು ಕೆಲಸ ಮಾಡಬೇಕು. ಕೆಲಸ ಒಂದು ಸೇವೆ ಮನೋಭಾವದಿಂದ ನಾವು ಕೆಲಸ ಮಾಡಬೇಕು ಹೊರತು ಇದು ಪದವಿ ಅಂತ ನಾನು ಭಾವಿಸಲ್ಲ. ಯಾಕಂದರೆ ನನ್ನ ಸೇವಾ ಅವಧಿಯಲ್ಲಿ ಶಿಕ್ಷಕರಿರ್ಬೋದು, ನೌಕರರಿರ್ಬೋದು, ಯಾರೇ ಸಮಸ್ಯೆ ಅಂತ ಬಂದಾಗ ನಾನು ಯಾವುದೇ 24x7 ಯಾವುದೇ ಸಮಯ ಅಂತ ನಾನು ನಿಗದಿ ಇಲ್ಲ. ಎಲ್ಲೇ ಇರಲಿ, ಎಷ್ಟೇ ದೂರ ಇರಲಿ, ಆ ಕೆಲಸ ಮಾಡಿಕೊಡೋ ತನಕ ಅವ್ರ ಹಿಂದೆ ನಾನು ಓಡಾಡಿರ್ತಕ್ಕಂಥವನು. ಅದನ್ನು ಇವತ್ತು ಒಂದು ನಮ್ಮ ಏನು ಇವತ್ತು ತಾಲೂಕು ಅಧ್ಯಕ್ಷರ ಚುನಾವಣೆ ನಡೀತಕ್ಕಂಥ ಸಂದರ್ಭದಲ್ಲಿ ಎಲ್ಲೂ ಚುನಾವಣೆಗಳಾಗಿಲ್ಲ. ನಮ್ಮ ತಾಲೂಕಲ್ಲೂ ಸಹ ಚುನಾವಣೆಗಳಾಗಿ ನೌಕರರಲ್ಲಿ ವೈಷಮ್ಯ ಬರೋದು ಬೇಡ ಅಂತ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ MC Sudhakar sir ಅವರ ಮಾರ್ಗದರ್ಶನದಲ್ಲಿ MC Balaji ರೆಡ್ಡಿನವರು ಹಾಗೂ ಹಿರಿಯ ಮುಖಂಡರು ಮತ್ತು ನಮ್ಮ ನೌಕರ ಸಂಘಟನೆಗಳ ಎಲ್ಲ ಮುಖಂಡರು ಚುನಾವಣೆಗೆ ಹೋಗೋದು ಬೇಡ, ನಾವೆಲ್ಲ ಸಹ ಇಲ್ಲಿ ಇವತ್ತು ಚುನಾವಣೆಗಳು ಬರ್ತವೆ. ಚುನಾವಣೆ ಆದಮೇಲೆ ನಾವು 5 ವರ್ಷಗಳ ಕಾಲ ನಾವೆಲ್ಲರೂ ಸಹ ಒಟ್ಟಿಗೆ ಸಂಘಟನೆಯನ್ನು ಕೊಂಡೊಯ್ಯಬೇಕಾಗಿರೋದ್ರಿಂದ ನಾವು ಯಾವುದೇ ಚುನಾವಣೆಗೆ ಆಸ್ಪದ ಕೊಡೋದು ಬೇಡ. ಇಲ್ಲಿ ಒಂದು ಅವಿರೋಧ ಪ್ರಕ್ರಿಯೆಗೆ ಅವರ ಮಾರ್ಗದರ್ಶನದಂತೆ ಇಲ್ಲಿ ಗೆದ್ದಿರ್ತಕ್ಕಂಥ 30 ಜನ ನಿರ್ದೇಶಕರು ಸಹ ಸಂಪೂರ್ಣ ಸಹಕಾರ, ನಾವ್ಯಾರು ಚುನಾವಣೆಗೆ ಹೋಗೋದು ಬೇಡ ಅಂತ ಎಲ್ಲರೂ ಒಕ್ಕೊರಲಿನಿಂದ ಇವತ್ತು ನನ್ನ ಅಧ್ಯಕ್ಷ ಸ್ಥಾನಕ್ಕಿರ್ಬೋದು ಮತ್ತು ರಾಜ್ಯ ಪರಿಷತ್ ಮತ್ತು ಖಜಾಂಚಿ ಸ್ಥಾನದಲ್ಲಿರ್ಬೋದು ನಾಮಿನೇಷನ್ ಹಾಕಿರ್ತಕ್ಕಂಥವ್ರು ಎಲ್ಲರೂ ಸಹ ಇದಕ್ಕೆ ಬೆಂಬಲ ಕೊಟ್ಟು ನಾವು ಒಗ್ಗಟ್ಟನ್ನು ಇವತ್ತು ಚಿಂತಾಮಣಿ ತಾಲೂಕಲ್ಲಿ ನಾವು ಸರ್ಕಾರಿ ನೌಕರರು ಒಂದಾಗಿ ನೌಕರರ ಒಂದು ಸೇವೆ ಮಾಡೋದಕ್ಕೆ ನಾವು ಸಿದ್ಧರಾಗಿದ್ದೇವೆ ಅನ್ನೋಂಥ ಮೊದಲನೇದು ಇದು ಹೆಜ್ಜೆ ನಮ್ಮ ಒಂದು ವಿಜಯಕ್ಕೆ ಒಂದು ಕಾರಣ ಆಗಿದೆ. ಈ ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ ಇವತ್ತು ನಾವು ಅವಿರೋಧವಾಗಿ ಆಯ್ಕೆ ಮಾಡಿದ ಸಂದರ್ಭದಲ್ಲಿ ನಾಮಿನೇಷನ್ ಹಾಕಿರ್ತಕ್ಕಂಥವ್ರು ನಾವು ಅವಿರೋಧವಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರು ಮನಸ್ಸು ಮಾಡಿ ಅವರ ಏನು ನಾಮಿನೇಷನ್ ಆಗಿರ್ತಕ್ಕಂಥದ್ದನ್ನ ವಾಪಸ್ ಪಡೆದಿದ್ದಾರಲ್ಲ, ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಮನಸ್ಪೂರ್ವಕವಾಗಿ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಸಂಘಟನೆ ಇವತ್ತು ರಾಜ್ಯ ಸರ್ಕಾರಿ ನೌಕರ ಸಂಘ ಅಂದ್ರೆ ಒಂದು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥದ್ದು. ಇವತ್ತು ನೌಕರರ ಸಮಸ್ಯೆಗಳಿರ್ಬೋದು, ಅವರ ಒಂದು ಕೆಲಸ ಕಾರ್ಯಗಳಿರ್ಬೋದು, ಸರ್ಕಾರದ ಕಾರ್ಯಕ್ರಮಗಳಿರ್ಬೋದು, ಅನುಷ್ಠಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಗ್ಗೂಡಿ ಸಾರ್ವಜನಿಕರ ಒಂದು ಏನು ಕುಂದುಕೊರತೆಗಳಿಗೆ ಸರ್ಕಾರ ಆಗ್ತಕ್ಕಂಥ ಒಂದು ಕಾರ್ಯಕ್ರಮಗಳ ಅನುಷ್ಠಾನ ತರ್ತಕ್ಕಂಥ ಒಂದು ಕಾರ್ಯಕ್ರಮಗಳಲ್ಲಿ ನಾವು ನಮ್ಮ ನೌಕರ ಸಂಘದ ಪಾತ್ರನೂ ಸಹ ಮುಖ್ಯವಾಗಿರ್ತದೆ. ಆ ಒಂದು ನೆಲೆಯಲ್ಲಿ ಇವತ್ತು ನಮ್ಮ ತಾಲೂಕು ನೌಕರ ಸಂಘ ಇವತ್ತು ನಮ್ಮ ಒಂದು ಅವಧಿ ಒಂದು 24ರಿಂದ 29ರ ಅವಧಿಗೆ ಆಯ್ಕೆಯಾಗಿದ್ದೀವಿ. ಈ ಸಂದರ್ಭದಲ್ಲಿ ನೌಕರ ಸಂಘಕ್ಕೆ ನಾನು ಹೊಸಬ, ಯಾಕಂದ್ರೆ ಎಲ್ಲಾ ಇಲಾಖೆಗಳಲ್ಲಿ ಯಾವ್ಯಾವ ಸಮಸ್ಯೆಗಳಿದಾವೆ ಮತ್ತು ರಾಜ್ಯ ಮಟ್ಟದಲ್ಲಿ ಯಾವ ಸಮಸ್ಯೆಗಳಿದಾವೆ ಅನ್ನೋದು ಕೆಲವು ವಿಚಾರಗಳು ಗೊತ್ತಿದೆ. ಆದ್ರೆ ಒಂದೊಂದು ಇಲಾಖೆಗೆ ಈಗ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ವಿಭಾಗದಿಂದ C&R ವಿಚಾರ ಇರ್ಬೋದು, NPS ಎಲ್ರಿಗೂ ಸಂಬಂಧಿಸಿರ್ತಕ್ಕಂಥ ಸಮಸ್ಯೆ ಇರ್ಬೋದು, ಈ 2-3 ವಿಚಾರಗಳು ಗೊತ್ತಿರ್ತವೆ. ಆದ್ರೆ ಬೇರೆ ಇಲಾಖೆಗಳಲ್ಲಿ ಕೆಲವು ಸಮಸ್ಯೆಗಳಿರ್ಬೋದು. ಅವನ್ನೆಲ್ಲವನ್ನು ಸಹ ನಾವೆಲ್ಲ ಇಲ್ಲಿ 33 ಜನ ಏನ್ ಗೆದ್ದಿದೀವಿ ನಾವು ಎಲ್ಲರೂ ಸೇರಿ ಒಂದು ನಿರ್ಧಾರ ಮಾಡಿ ನಮ್ಮಿಂದ ಜಿಲ್ಲೆಗೆ, ಜಿಲ್ಲೆಯಿಂದ ರಾಜ್ಯಕ್ಕೆ ನಮ್ಮ ಸಮಸ್ಯೆಗಳನ್ನು ಕೊಂಡೊಯ್ದು ಸಮಸ್ಯೆಗಳನ್ನು ಬಗೆಹರಿಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಎಲ್ಲರ ಸಹಕಾರ ತಗೊಂಡು ಕೆಲಸ ಮಾಡ್ತೇನೆ. ಜೊತೆಗೆ ವಿಶೇಷವಾಗಿ ಇವತ್ತು ನಮ್ಮ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಮುನ್ರೆಡ್ಡಿ ಅವರು ಇರ್ಬೋದು, ಅವ್ರ ಹಿಂದೆ ಅಧ್ಯಕ್ಷರ ಕೆಲಸ ಮಾಡಿರ್ತಕ್ಕಂಥ ಅಧ್ಯಕ್ಷರುಗಳ ಒಂದು ಸಹಕಾರ ಸಹ ತಗೊಂಡು ಅವರಿಂದ ಸಹ, ಯಾಕಂದ್ರೆ ಹೊಸಬನ ಇವತ್ತು ನೌಕರ ಸಂಘ ನಾನು ಹೊಸಬ ಆಗಿರೋದ್ರಿಂದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಒಂದು ಇಲಾಖೆಗೆ ಸೀಮಿತವಾಗಿತ್ತು. ಆದ್ರೆ ಇವತ್ತು ನೌಕರ ಸಂಘ ಎಲ್ಲಾ ಇಲಾಖೆಗಳು ಸೀಮಿತವಾಗಿರೋದ್ರಿಂದ ಹಿಂದೆ ಕೆಲಸ ಮಾಡಿರ್ತಕ್ಕಂಥವ್ರ ಅನುಭವಗಳನ್ನು ಸಹ ತಗೊಂಡು ಮತ್ತು ನೌಕರ ಭವನದ ಒಂದು ಅನ್ನ ಕಂಪ್ಲೀಟ್ ಆಗಬೇಕಾಗಿರ್ತಕ್ಕಂಥ ಕೆಲಸಗಳಿದ್ದಾವೆ. ಆ ಕೆಲಸಗಳಿಗೂ ಸಹ ನಾವು 33 ಜನ ನಿರ್ದೇಶಕರು ಮತ್ತು ನಮ್ಮೆಲ್ಲ ಮುಖಂಡರು ಮತ್ತು ನಮ್ಮ ವಿವಿಧ ಸಂಘಟನೆಗಳ ಎಲ್ಲ ಮುಖಂಡರ ಸಹಕಾರದಿಂದ ಈ ಒಂದು ನೌಕರ ಭವನದ ಒಂದು ಅವಶ್ಯಕತೆ ಸಮಸ್ಯೆಗಳಿರ್ಬೋದು, ಅವನ್ನೆಲ್ಲವನ್ನು ಸಹ ನಾವು ಒಟ್ಟಿಗೆ ಯಾವುದೇ ನಮ್ಮದು ಪದವಿ ಅಂತ ಭಾವಿಸದೆ ನಾವೆಲ್ಲರೂ ಸಹ ಇಲ್ಲಿ 33 ಜನನೂ ಅಧ್ಯಕ್ಷರುಗಳೇ. ಅದೇ ರೀತಿಯಾಗಿ ನಾವು ಎಲ್ಲರನ್ನೂ ಸಹ ಕೊಂಡೊಯ್ದು ನಮ್ಮ ಚಿಂತಾಮಣಿ ತಾಲೂಕು ನೌಕರ ಸಂಘದ ಒಂದು ಹೆಸರನ್ನು ಉಳಿಸ್ತಕ್ಕಂಥ, ನೌಕರರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ವಿಶೇಷವಾಗಿ ಇವತ್ತು ಸರ್ಕಾರಿ ಕಾರ್ಯಕ್ರಮಗಳು ಮೂಲೆ ಇವತ್ತು ನಮ್ಮ ಗಡಿಭಾಗ 45-46 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಗಡಿಭಾಗದಲ್ಲಿರ್ತಕ್ಕಂಥ ಶ್ರೀ ಸಾಮಾನ್ಯರಿಗೂ ಸಹ ನೌಕರರಿಂದ ನಮ್ಮ ನೌಕರ ಸಂಘಟನೆಯ ಸಹಕಾರದಿಂದ ತಲುಪಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸಹ ಒಟ್ಟಿಗೆ ಮಾಡಿ ಚಿಂತಾಮಣಿ ತಾಲೂಕನ್ನು ಎಲ್ಲ ರಂಗಗಳಲ್ಲೂ ಸಹ ಅಭಿವೃದ್ಧಿ ಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಅಂತ ಸಂದರ್ಭದಲ್ಲಿ ತಿಳಿಸ್ತಾ.
ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಅಶೋಕ್ ರೆಡ್ಡಿ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ರಮಣ ರೆಡ್ಡಿಯವರೇ ಮತ್ತು ಇನ್ನೊಬ್ಬ ಸ್ನೇಹಿತರು ಜಗದೀಶ್, ಒಂದು ಹುದ್ದೆ ಆಗಲಿ ಆ ಹುದ್ದೆಗೆ ಒಂದು ಘನತೆಯ ತಕ್ಕಂತೆ ನಾವು ವರ್ತನೆ ಮಾಡಬೇಕು. ಇದು ಮಾನವೀಯ ಮೌಲ್ಯಗಳಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು. ನನಗೆ ಅಧಿಕಾರ ಬಂತು, ನಾನು 5 ವರ್ಷ ಅಧಿಕಾರದಲ್ಲಿರ್ತೀನಿ ಅಂತ ಹೇಳ್ಬಿಟ್ಟು ಇಚ್ಛಾನುಸಾರ ಮಾತನಾಡೋದಾಗಲಿ, ಮತ್ತೆ ನಾನು ಮಾತು ಕೇಳಲಿಲ್ಲ ಅಂತ ಹೇಳ್ಬಿಟ್ಟು ಕೆಲವರಿಗೆ ಕಿರುಕುಳ ಕೊಡೋದಾಗಲಿ ಮುಖ್ಯ ಅಲ್ಲ. ಇವತ್ತಿನ ದಿವಸ ನನಗೆ ಸಂತೋಷ ಆಗ್ತಾ ಇದೆ. ನಾನು ಪ್ರಿನ್ಸಿಪಾಲ್ ಆಗಿದ್ದೆ, ಉಪನಿರ್ದೇಶಕನಾಗಿ ಸೇವೆ ಸಲ್ಲಿಸಿದ್ದೇನೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಆ ಒಂದು ಶಿಕ್ಷಣ ಕ್ಷೇತ್ರದಿಂದ ಒಬ್ಬ ಶಿಕ್ಷಕರಾಗಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥದ್ದು ಬಹಳ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಆತ್ಮೀಯ ಸ್ನೇಹಿತರೆ, ಇವತ್ತು ಈ ದೇಶವನ್ನು, ಈ ದೇಶದ ಪ್ರಧಾನಿಯನ್ನು ಸೃಷ್ಟಿ ಮಾಡ್ತಕ್ಕಂಥವ್ರು ಶಿಕ್ಷಕರು, ಈ ದೇಶದ ರಾಷ್ಟ್ರಪತಿಯನ್ನು ಶಿಕ್ಷಣ ಮಾಡ್ತಕ್ಕಂಥವ್ರು ಶಿಕ್ಷಕರು, ಈ ದೇಶದ ಇರ್ತಕ್ಕಂಥ IAS ಅಧಿಕಾರಿಗಳಾಗ್ಬೋದು, KAS ಅಧಿಕಾರಿಗಳಾಗ್ಬೋದು, ಎಲ್ಲರನ್ನು ಸೃಷ್ಟಿ ಮಾಡ್ತಕ್ಕಂಥವ್ರು ನಮ್ಮ ಶಿಕ್ಷಕರು. ನಿಜ ತಾನೇ ಇದು?
ಹೌದು.
ಅಂತ ಶಿಕ್ಷಕ ವೃತ್ತಿಯಿಂದ ಬಂದಿರತಕ್ಕಂಥವ್ರು. ನೋಡಿ, ನಮ್ಮ ಶಿಕ್ಷಣ ಕ್ಷೇತ್ರಕ್ಕೆ ಎಷ್ಟು ಹೆಸರಿದೆ ಅಂತ ಹೇಳಿದ್ರೆ, ದೇಶ ವಿದೇಶಗಳಲ್ಲಿ, in USA, two types of people are regarded as VIPs. They are scientists and teachers. ಅಮೆರಿಕದಲ್ಲಿ ಎರಡು ಬಗೆಯ ಜನರನ್ನ VIPs, very important persons, ಗಣ್ಯ ವ್ಯಕ್ತಿಗಳನ್ನು ನಿರ್ಧರಿಸಿದ್ದಾರೆ. ಮೊದಲನೇ ಅವರು ಶಿಕ್ಷಕರು, ಎರಡನೇ ಅವರು ವಿಜ್ಞಾನಿಗಳು. In the honourable court of France, only a teacher is allowed to sit on a chair. ಫ್ರಾನ್ಸಿನ ಕೋರ್ಟ್ನಲ್ಲಿ ಟೀಚರ್ಗೆ ಮಾತ್ರ, ಶಿಕ್ಷಕರಿಗೆ ಮಾತ್ರ ಕೋರ್ಟ್ನಲ್ಲಿ ಕೂತ್ಕೊಳ್ಳೋಕೆ ಅವಕಾಶ ಅಂತ, ಬೇರೆಯವ್ರಿಗೆ ಯಾರಿಗಿಲ್ಲ. In Japan, to arrest a teacher, police have to take special permission from the government. ಜಪಾನ್ನಲ್ಲಿ ಒಬ್ಬ ಟೀಚರ್ನ ಅರೆಸ್ಟ್ ಮಾಡಬೇಕಾದ್ರೆ ಪೊಲೀಸ್ನವರು ಸರ್ಕಾರದ ಅನುಮತಿ ಪಡಿಬೇಕು.
Whichever the facilities enjoyed by a teacher in Korea, the <clears throat> ಏನು by showing his identity card to the government, the same facilities are not available in India. ಕೊರಿಯಾದಲ್ಲಿ ಒಂದು ಐಡೆಂಟಿಟಿ ಕಾರ್ಡ್ ತೋರಿಸಿದ್ರೆ ಎಷ್ಟೋ ಗೌರವ ಇದೆ ಶಿಕ್ಷಕರಿಗೆ. ಆದ್ರೆ ನಮ್ಮ ದೇಶದಲ್ಲೂ ಇದೆ. ಏನು? ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತ ಹೇಳ್ಬಿಟ್ಟು ಅಂತಹ ಒಂದು ವೃತ್ತಿಯ ಘನತೆಯನ್ನು ನಾವು ಕಾಪಾಡ್ಕೋಬೇಕು. ಅಂತಹ ಘನತೆಯನ್ನು ಕಾಪಾಡತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ತಾಲೂಕು ಅಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ. ಇದೆಲ್ಲ ನಾವು ಖುಷಿ ಪಡ್ತಕ್ಕಂಥ ಸಂಗತಿ. ಬಂಧುಗಳೇ, ನೋಡಿ, ಜೀವನದಲ್ಲಿ ನಾವು ಏನಾಗ್ತಿರೋ.
ಮಾತಾಡ್ತಾರೆ. ಇಲಾಖೆಯ ಅಧ್ಯಕ್ಷ, ರಾಜ್ಯ ಪರಿಷತ್ ಮತ್ತು ಖಜಾನ್ಸಿ ಸ್ಥಾನದ ಇವತ್ತಿನ ಅವಿರೋಧ ಆಯ್ಕೆಗೆ ಸಹಕರಿಸಿದಂಥ ಎಲ್ಲ ಮುಖಂಡರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ, ತಾಲೂಕು ಶಾಖೆಗೆ ಚುನಾವಣೆಯನ್ನು ಚುನಾವಣಾಧಿಕಾರಿಗಳಾಗಿ ಮಾನ್ಯ ರಮಣಾರೆಡ್ಡಿ ಸರ್ ಅವರು, ಜಗದೀಶ್ ರೆಡ್ಡಿ ಸರ್ ಅವರು ಬಹಳ ಯಶಸ್ವಿಯಾಗಿ ಬಹಳ ಶಾಂತ ನಡೆಸಿಕೊಟ್ಟಿದ್ದಾರೆ. ಮೊದಲನೇದಾಗಿ ಚಿಂತಾಮಣಿ ತಾಲೂಕಿನ ಸಮಸ್ತ ತಾಲೂಕು ಶಾಖೆಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀಯುತ ಅಶೋಕ್ ಕುಮಾರ್ ಮತ್ತು ಅವರ ಎಲ್ಲ ತಂಡಕ್ಕೆ ಈ 5 ವರ್ಷಗಳ ಅವಧಿಯಲ್ಲಿ ಶುಭವಾಗಲಿ. ತಾಲೂಕು ಸರ್ಕಾರಿ ನೌಕರರ ಎಲ್ಲ ಜ್ವಲಂತ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಕ್ಕಂಥ ಒಂದು ಯಶಸ್ಸು ಆ ತಂಡಕ್ಕೆ ಸಿಗಲಿ ಅಂತ ಹಾರೈಸ್ತಾ, ಚುನಾವಣೆ ಬರ್ತದೆ ಹೋಗ್ತದೆ, ಅದು ಚುನಾವಣೆ ಒಂದು ಪ್ರಜಾಸತ್ತಾತ್ಮಕ ಒಂದು ವ್ಯವಸ್ಥೆ. ಚುನಾವಣೆ ಮುಗಿಯುವವರೆಗೂ ಚುನಾವಣೆಗಳು ಮತ್ತೆ ಪರ ಮತ್ತು ವಿರೋಧ ಇರ್ತದೆ. ಚುನಾವಣೆ ಆದ ನಂತರ ಸರ್ಕಾರಿ ನೌಕರರ ಸಂಘ ಸಂಘಟನೆ ಆ ಒಂದು ಭಾವನೆಯಲ್ಲಿ ಈ ತಂಡ ಕೆಲಸ ಮಾಡ್ಕೊಂಡು ಹೋದಾಗ ಮಾತ್ರ ನೌಕರರ ಜ್ವಲಂತ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಸಾಧ್ಯತೆ ಆಗ್ತದೆ. ಆ ನಿಟ್ಟಿನಲ್ಲಿ ನೂತನ ಅಧ್ಯಕ್ಷರು ಮತ್ತು ಅವರ ತಂಡ ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಾ ನೌಕರರ ಕುಂದುಕೊರತೆಗಳಿಗೆ ಮತ್ತು ಏನು ಇವತ್ತು NPS ಅಂತ ಪೆಡಂಭೂತವಾಗಿರ್ತಕ್ಕಂಥ ಒಂದು ಜ್ವಲಂತ ಸಮಸ್ಯೆಗಳಿದೆ, ಅದನ್ನು ಜಿಲ್ಲಾ ಮತ್ತು ರಾಜ್ಯ ಸಂಘದ ಒಂದು ಸಹಕಾರದೊಂದಿಗೆ ಅವುಗಳನ್ನು ಪರಿಹರಿಸಿಕೊಳ್ಳುವ ಪ್ರಯತ್ನ ಮಾಡಬೇಕು ಅಂತ ಆಶಿಸ್ತಾ, ಚುನಾವಣೆಯಲ್ಲಿ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿ ಇವತ್ತು ಅವಿರೋಧ ಆಯ್ಕೆ ಆಗಿದೆ. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದ.
KR ಅಂತ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ತಾಲೂಕು ಪಂಚಾಯತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಚಿಂತಾಮಣಿ ಶಾಖೆಯ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೇನೆ. ಜೊತೆಗೆ ಈಗ ಇದೇ ಶಾಖೆಯ ರಾಜ್ಯ ಪರಿಷತ್ ಸದಸ್ಯನಾಗಿ ನಮ್ಮೆಲ್ಲ ನಿರ್ದೇಶಕರು, ನಮ್ಮೆಲ್ಲರ ಎಲ್ಲ ನೌಕರರ ಸಹಕಾರ ಹಾಗೂ ಜನಪ್ರತಿನಿಧಿಗಳೆಲ್ಲರ ಸಹಕಾರದಿಂದ ರಾಜ್ಯ ಸಂಘ ರಾಜ್ಯ ಪರಿಷತ್ ಸದಸ್ಯನಾಗಿ ಆಯ್ಕೆಯಾಗಿದ್ದೀನಿ. ಸೊ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಸೊ ನಮ್ಮ ಸಂಘವನ್ನ, ಒಂದು ಸರ್ಕಾರಿ ನೌಕರರ ಸಂಘವನ್ನ ನಮ್ಮ 33 ನಿರ್ದೇಶಕರು ಏನಿದ್ದಾರೆ, ಸೊ ಎಲ್ಲರೊಟ್ಟಿಗೆ ನಮ್ಮ ಅಧ್ಯಕ್ಷರು, ಖಜಾಂಚಿ, ರಾಜ್ಯ ಪರಿಷತ್ ಸದಸ್ಯರು ನಾವೆಲ್ಲ ಸೇರ್ಕೊಂಡು, ನಮ್ಮ ಎಲ್ಲ ಸಂಘದ ಸದಸ್ಯರು ಸೇರ್ಕೊಂಡು, ಸೊ ಒಂದು ಇಷ್ಟು ದಿನ ನಮ್ಮ ಸರ್ ಹೇಳ್ತಾ ಇದ್ರು, ಸ್ವಲ್ಪ ಅಲ್ಪ ಸ್ವಲ್ಪ ಎಲ್ಲ ಕಡೆನೂ ಇದ್ದೇ, ಸಣ್ಣ ಪುಟ್ಟ ಇದ್ದೇ ಇರ್ತವೆ, ಅವೆಲ್ಲವನ್ನು ಹೋಗಲಾಡಿಸ್ಕೊಂಡು ಸೊ ಎಲ್ಲರೂ ಸೊ ಸಹಮತದೊಂದಿಗೆ ಸೊ ಈ ಸಂಘವನ್ನ ನಡೆಸ್ಕೊಂಡು ಹೋಗ್ತೀವಿ ಹೋಗ್ತೀವಿ ಅಂತ ಭರವಸೆ ನಮ್ಮಲ್ಲಿದೆ. ಸೊ ಎಲ್ಲರ ಸಹಕಾರದಿಂದ ಅದನ್ನ ಮಾಡ್ತೀವಿ ಅಂತ ಹೇಳ್ತಾ ಸೊ ಎಲ್ಲರೂ.
ಸಮಸ್ಯೆ ಒಂದು ಖಾಲಿ ಆದರೆ ನಮ್ದೆಲ್ಲ ಸಮಸ್ಯೆ ಆಗಿದೆ. ಅದಕ್ಕೋಸ್ಕರವಾಗಿ ಮೊಟ್ಟ ಮೊದಲಾಗಿ ನಮ್ಮ ತಾಲೂಕಿನಲ್ಲಿ, ಬೇರೆ ತಾಲೂಕಲ್ಲಿ ಏನಪ್ಪ ಅನ್ನೋದು ನನ್ನ ಕಿವಿಗೆ, ನಾನು ವೈಯಕ್ತಿಕವಾಗಿ ಹೇಳ್ತಾ ಇರೋದು, ಏನಪ್ಪ ನಿಮ್ಮ ತಾಲೂಕಲ್ಲಿ ಸ್ವಲ್ಪ ಏನೋ ಸರೋಗ್ಲೇ ಇಲ್ಲ ಸರೋಗ್ಲಿಲ್ಲ ಅಂತ ಯಾವಾಗ ಹೇಳ್ತಾ ಇರ್ತಾರೆ ನನ್ನ ಹಾಗೆ. ಅದಕ್ಕೆ ನಮಗೆ ಈಗ ಈಗಾಗಲೇ ಆಗಿರ್ತಕ್ಕಂಥ ನಮ್ಮ ನೂತನ ಅಧ್ಯಕ್ಷರು ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ನಮ್ಮ ನಿರ್ದೇಶಕರು ಎಲ್ಲರೂ ಸೇರಿ ಅದಕ್ಕೆ ನಾವು ಸಹಕರಿಸ್ತೀವಿ, ಅದ್ರ ಜೊತೆಗೆಲ್ಲ ಹೋಗ್ತೀವಿ ಅಂತ ಕೂಡ ನಾನು ಹೇಳ್ತಾ, ಹೀಗೆ ಅದು ಹೇಳ್ತಾ ನನಗೆ ಎರಡು ಮಾತು ಹೇಳಿ.